ಜ್ಯೇಷ್ಠ ಮಾಸ ಪ್ರಾರಂಭ. ಬಹಳಷ್ಟು ಜನ ಇನ್ನೇನು ಆಷಾಢ ಬಂದ್ಬಿಡತ್ತೆ, ಅಯ್ಯೋ ನಮ್ಮ ಮನೆಯಲ್ಲಿ ಶುಭ ಕಾರ್ಯಗಳಾಗಿಲ್ಲ, ಶುಭ ಕಾರ್ಯಗಳನ್ನ ಮಾಡಿಬಿಡ್ಬೇಕು, ಗೃಹಪ್ರವೇಶ ಮಾಡಬೇಕು, ಜಮೀನ್ ರಿಜಿಸ್ಟರ್ ಮಾಡ್ಕೊಂಡ್ಬಿಡ್ಬೇಕು, ಸೈಟ್ ರಿಜಿಸ್ಟರ್ ಮಾಡ್ಕೊಂಡ್ಬಿಡ್ಬೇಕು, ನಮ್ಮ ಮನೆಯಲ್ಲಿ ನಮ್ಮ ಮಕ್ಕಳು ಮದುವೆ ಮಾಡಿಬಿಡ್ಬೇಕು, ಅಯ್ಯೋ ಆಷಾಢ ಬಂದ್ಬಿಡುತ್ತೆ, ಜ್ಯೇಷ್ಠ ಮಾಸ ಇನ್ನೇನು ಬಂದ್ಬಿಡ್ತು. ಖಂಡಿತವಾಗಿ ವೀಕ್ಷಕರೇ, ಈ ಜ್ಯೇಷ್ಠ ಮಾಸದಲ್ಲಿ ನಾವು ಮಾಡ್ತಕ್ಕಂಥ ತಪ್ಪುಗಳು ಏನೇನು, ನೀವುಗಳು ಮಾಡ್ತಕ್ಕಂಥ ತಪ್ಪುಗಳು ಏನೇನು ಅಂತಕ್ಕಂಥದ್ದನ್ನ ನಿಮ್ಮ ಮುಂದೆ ಇಡ್ತಕ್ಕಂಥ ಒಂದು ಪ್ರಯತ್ನವನ್ನ ನಾನು ಮಾಡ್ತಾ ಇದ್ದೇನೆ. ಅದಕ್ಕೆ ಪರಿಹಾರ ಏನು ಅಂತಕ್ಕಂಥದ್ದನ್ನು ಕೂಡ ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ತಗೊಳ್ಳೋದು ಬಿಡೋದು ನಿಮ್ಮಿಷ್ಟ. ನೀವು ತಗೋತೀರಾ, ನಮ್ಮಿಂದ ಕಿಂಚಿತ್ತು ಅನುಕೂಲಗಳಾಯ್ತು ಅಂತ ಅಂದರೆ ಎಲ್ಲರಿಗಿನ್ನ ಸಂತೋಷ ಪಡ್ತಕ್ಕಂಥದ್ದು ಈ ಶ್ರೀಧರ ಭಟ್ಟಾಚಾರ್ಯ ಗುರೂಜಿಯವರು. ಸಾರ್ವಜನಿಕರಿಗೋಸ್ಕರ, ಶಾ ಸಾರ್ವಜನಿಕರ ವಿಚಾರ, ಸಾರ್ವಜನಿಕರ ಹೊಳಿತು, ಇದಕ್ಕೋಸ್ಕರ ಸಾರ್ವಜನಿಕರಿಗೋಸ್ಕರ ಗೋಶಾಲೆ, ಜ್ಯೋತಿಷ್ಯ ಕೇಂದ್ರ ಪ್ರತಿನಿತ್ಯ ನಿಮ್ಮ ಮುಂದೆ ಕಾಣಿಸ್ಕೊಳ್ತಕ್ಕಂಥದ್ದು. ಸಾಧ್ಯವಾದಷ್ಟು ನಮ್ಮಿಂದ ನಾಲ್ಕು ಕುಟುಂಬಗಳಿಗೆ ಅನುಕೂಲವಾದರೆ ಸಾಕು, ನಮ್ಮ ಹೆಸರು ಹೇಳಿದರೆ ಸಾಕು ಅಂತಕ್ಕಂಥ ಒಂದು ಮನೋವಾಂಚಲ್ಯ ನಮ್ಮದು, ಮನಸ್ಸು ನಮ್ಮದು. ಇದಕ್ಕೋಸ್ಕರನೇ ಈ ಜ್ಯೇಷ್ಠ ಮಾಸದ ವಿಚಾರವನ್ನ ನಾನು ನಿಮ್ಮ ಮುಂದೆ ಇಡ್ತಾ ಇದ್ದೇನೆ. ಮೊದಲು ನಿಮ್ಮ ಮನೆಯಲ್ಲಿ ಜ್ಯೇಷ್ಠ ಪುತ್ರ ಜ್ಯೇಷ್ಠ ಪುತ್ರಿ ಅಂದ್ರೆ ಮೊದಲು ಹುಟ್ಟಿರ್ತಕ್ಕಂಥ ಮಗ ಅಥವಾ ಮೊದಲು ಹುಟ್ಟಿರ್ತಕ್ಕಂಥ ಮಗಳು, ಈ ಜ್ಯೇಷ್ಠ ಪುತ್ರಿ ಅಥವಾ ಜ್ಯೇಷ್ಠ ಪುತ್ರ ಇವರ ವಿವಾಹವನ್ನ ನೀವು ನಡೆಸ್ತಾ ಇದ್ದೀರಾ, ಇವರ ವಿವಾಹವನ್ನ ನೀವು ನಡೆಸ್ತಾ ಇದ್ದೀರಾ ಅಂತ ಅಂದ್ರೆ ಬಹಳಷ್ಟು ಎಚ್ಚರಿಕೆಯನ್ನ ವಹಿಸಬೇಕು. ನಿಮ್ಮ ಮಗಳು ಜ್ಯೇಷ್ಠ ಪುತ್ರಿಯಾಗಿದ್ದರೆ ಕೊಡ್ತಕ್ಕಂಥ ವರನು ಜ್ಯೇಷ್ಠ ಪುತ್ರನಾದರೆ ವಿವಾಹ ನಿಷಿದ್ಧ. ಇದನ್ನ ತ್ರಿಜ್ಯೇಷ್ಠ ಅಂತ ಕರಿತೇವೆ. ಇನ್ನ ಜ್ಯೇಷ್ಠ ನಕ್ಷತ್ರದ ದಿನ ದಿನ ನೀವು ಮದುವೆಯನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಯಾಕಂದ್ರೆ ಜ್ಯೇಷ್ಠ ಮಾಸ ಒಂದು ಕಡೆ, ಜ್ಯೇಷ್ಠ ನಕ್ಷತ್ರ ಒಂದು ಕಡೆ, ಜ್ಯೇಷ್ಠ ಪುತ್ರಿ ಒಂದು ಕಡೆ, ತ್ರಿಜ್ಯೇಷ್ಠ ದೋಷ. ಈ ತ್ರಿಜ್ಯೇಷ್ಠ ಮೂರು ಜ್ಯೇಷ್ಠ, ತ್ರಿಜ್ಯೇಷ್ಠ ಅಂದ್ರೆ ಏನು? ಮೂರು ಜ್ಯೇಷ್ಠಗಳು ಬರಬಾರದು. ನಡೀತಕ್ಕಂಥದ್ದು ಜ್ಯೇಷ್ಠ ಮಾಸನ. ನಿಮ್ಮ ಮಗಳು ಜ್ಯೇಷ್ಠ ಪುತ್ರಿನ ಉದಾಹರಣೆಯನ್ನ ಇಟ್ಕೊಳ್ಳಿ. ನಿಮ್ಮ ಮಗಳು ಜ್ಯೇಷ್ಠ ಪುತ್ರಿಯಾಗಿದ್ದರೆ, ಹುಡುಗ ಜ್ಯೇಷ್ಠ ಪುತ್ರನಾಗಿದ್ದರೆ ಈ ತ್ರಿಜ್ಯೇಷ್ಠ ಮೂರು ಜ್ಯೇಷ್ಠವಾಗತ್ತೆ. ಇದು ಕೂಡದು, ಇದು ಸಮಂಜಸವಾಗಿರಲ್ಲ. ಮತ್ತೆ ನಿಮ್ಮ ಮಗಳು ಜ್ಯೇಷ್ಠ ಪುತ್ರಿಯಾಗಿ ನೀವು ಕೊಡ್ತಕ್ಕಂಥ ಹುಡುಗನಿಗೆ ಜ್ಯೇಷ್ಠ ಪುತ್ರನಾಗಿ ಜ್ಯೇಷ್ಠ ಮಾಸದಲ್ಲಿ ವಿವಾಹವನ್ನ ಮಾಡಬಾರ್ದು. ಇವರು ಸುಖ ಸಂಸಾರವನ್ನ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ. ಬಹಳಷ್ಟು ಜನ ಆಮೇಲೆ ಬರ್ತೀರಾ, ಗುರುಗಳೇ ಮದುವೆ ಮಾಡುದು, ಮದುವೆ ಮಾಡ್ಬೇಕಾದ್ರೆ ಚೆನ್ನಾಗೇ ಇತ್ತು ಗುರುಗಳೇ, ಎತ್ತು ಏರಿಗಿಳಿತೆ ಕೋಣ ನೀರಿಗಿಳಿಯುತ್ತೆ ಅನ್ನಂತೆ ಇವರ ನೆಮ್ಮದಿನೇ ಇಲ್ಲೇ ಗುರುಗಳೇ ಅಂತ ಹೆಣ್ಣೆತ್ತವರಂತೂ ಬಂದ್ಬಿಡ್ತೀರ. ಹೆಣ್ಣು ಮಕ್ಕಳ ತಂದೆ ತಾಯಿಗಳು ಕಣ್ಣೀರ್ ಹಾಕೊಂಡು ಬರ್ತೀರಾ. ನಮ್ಮ ಆಫೀಸಿಗೆ ಬಹಳಷ್ಟು ಜನ ಬರ್ತಾ ಇದ್ದಾರೆ, ಗುರುಗಳೇ ಮದುವೆ ಮಾಡ್ಬಿಟ್ವು, ಆದ್ರೆ ಅನ್ಯೋನ್ಯತೆನೇ ಇಲ್ಲ. ಗಂಡ ಆಫೀಸಲ್ಲೆಲ್ಲೋ ಅಲ್ಲೇ ಇರ್ತಾನಂತೆ, ಬರೋದೆಲ್ವಂತೆ, ವಾರಕ್ಕೋ ಹದಿನೈದು ದಿವ್ಸಕ್ಕೋ ತಿಂಗಳಿಗೋ ಬರ್ತಾನಂತೆ ಮನೆಗೆ. ಈ ರೀತಿ ಆದ್ರೆ ನನ್ನ ಮಗಳ ಭವಿಷ್ಯ ಏನು? ಒಂದು ಮಗು ಬೇರೆ ಆಗ್ಬಿಟ್ಟಿದೆ, ಈ ಕಡೆ ಡೈವರ್ಸು ತಗೊಳಕ್ಕಾಗಲ್ಲ, ಏನು ಮಾಡಬೇಕು? ಅದಕ್ಕೆ ಹೇಳೋದು ಅನ್ಯೋನ್ಯತೆ ಅಂತಕ್ಕಂಥದ್ದು ಬರಬೇಕು. ನಿಮ್ಮ ಮಕ್ಕಳ ಮದುವೆಯನ್ನ ಏನಕ್ಕೋಸ್ಕರ ನೀವು ಮಾಡ್ತೀರಾ? ಮನೆಯಿಂದ ಆಚೆ ತಳ್ಳಬೇಕು ಅಂತ ಮಾಡ್ತೀರಾ? ಅಥವಾ ನಾಲ್ಕು ಜನ ಸಮಾಜದ ಮುಂದೆ ನನ್ನ ಮಕ್ಕಳ ಮದುವೆ ನಾನು ಮಾಡಿದ್ದೀನಿ ಅಂತ ನಿಮಗೆ ಕೀರ್ತಿ ಬರಬೇಕು, ಹೆಸರು ಬರಬೇಕು ಅಂತ ಮಾಡ್ತೀರಾ? ನಾನು ಈ ಪ್ರಶ್ನೆಯನ್ನ ನಿಮ್ಮನ್ನ ಕೇಳ್ತಾ ಇದ್ದೀನಿ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಇತ್ತೀಚೆಗೆ ನಡೀತಕ್ಕಂಥ ಘಟನೆಗಳನ್ನ ನಾವು ನೋಡ್ತಾ ಇದ್ದೀವಿ. ಬಹಳಷ್ಟು ಜನ ನೀವು ಲಗ್ನಗಳನ್ನ ಮಾಡ್ತೀರಾ ನಿಜ, ನಾವು ಮಕ್ಕಳನ್ನ ಮದುವೆ ಮಾಡೋದು ನಮ್ಮ ಸನಾತನ ಧರ್ಮದಲ್ಲಿ ಏನ್ ಹೇಳುತ್ತೆ? ವಂಶಾಭಿವೃದ್ಧಿಯನ್ನ ಮಾಡಬೇಕು ನಿಜ, ಅನ್ಯೋನ್ಯತೆಯಿಂದ ಬದುಕಬೇಕು ನಿಜ. ಅನ್ಯೋನ್ಯತೆಯಿಂದ ಬದುಕಿ ಇವತ್ತು ನಿಮ್ಮ ಮಕ್ಕಳನ್ನ ಮದುವೆ ಮಾಡಿದ್ರಿ ಅಂತ ಇಟ್ಕೊಳ್ಳಿ, ಒಂದೋ ಎರಡೋ ಮೊಮ್ಮಕ್ಕಳಾಗತ್ತೆ, ನಿಮ್ಮ ಮಡ್ಲೆಲ್ಲ ಹಾಕ್ತಾರೆ. ಸಂತೋಷದಿಂದ ನಿಮ್ಮ ಮಗಳು ಹಳಿಯ ನಗನಗುತ್ತಾ ಇದ್ರೆ ನಿಮಗೆ ಎಷ್ಟು ಸಂತೋಷ. ಅದಕ್ಕೋಸ್ಕರನೇ ಈ ಜ್ಯೇಷ್ಠ ಮಾಸದಲ್ಲಿ ಬಹಳಷ್ಟು ಎಚ್ಚರಿಕೆಯನ್ನ ವಹಿಸಿ ವಿವಾಹವನ್ನ ಮಾಡ್ತಕ್ಕಂತ ಕೆಲಸವನ್ನ ಮಾಡಿ. ಗುರುಗಳೇ ಡೇಟ್ ಹಾಕ್ಬಿಟ್ಟಿದ್ದೀನಿ, ಏನ್ ಮಾಡಬೇಕು? ಬದಲಾವಣೆ ಮಾಡಿ. ನಿಮಗೆ ಬೂದಿ ಮುಚ್ಚಿದ ಕೆಂಡ ಈ ತ್ರಿಜೇಷ್ಠ ಅಂತಕ್ಕಂಥ ದೋಷ ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ತ್ರಿಜೇಷ್ಠ ಅಂತಕ್ಕಂಥದ್ದು ಏನಿದೆಯೋ ಈ ತ್ರಿಜೇಷ್ಠವನ್ನ ಅಸಡ್ಡೆಯನ್ನ ಮಾಡಬೇಡಿ. ಬಹಳಷ್ಟು ಜನ ಜ್ಯೋತಿಷ್ಯರು ಅಸಡ್ಡೆಯನ್ನ ಮಾಡ್ತಾರೆ, ಕೆಲ ಪುರೋಹಿತರು ಕೂಡ ಅಸಡ್ಡೆಯನ್ನ ಮಾಡ್ತಾರೆ. ತ್ರಿಜೇಷ್ಠ ಅಂತಕ್ಕಂಥದ್ದನ್ನ ಬಹಳಷ್ಟು ಅಸಡ್ಡೆಯನ್ನ ಮಾಡಿರ್ತಕ್ಕಂಥವರ ಲಿಸ್ಟೇ ನನ್ನ ಹತ್ರ ಇದೆ. ಬಹಳಷ್ಟು ಜನ ಬಂದಿದ್ದಾರೆ, ಗುರುಗಳೇ ದಾಂಪತ್ಯ ಅನ್ಯೋನ್ಯತ ವೃದ್ಧಿ ಹೋಮವನ್ನ ಮಾಡಿಸಿ, ಕೌಟುಂಬಿಕ ಅನ್ಯೋನ್ಯತ ವೃದ್ಧಿ ಹೋಮವನ್ನ ಮಾಡಿಸಿ. ನಿಮ್ಮ ಮಕ್ಕಳ ಮದುವೆ ಯಾವಾಗಮ್ಮ ಮಾಡಿದ್ದು? ಜ್ಯೇಷ್ಠ ಮಾಸದಲ್ಲಿ ಮಾಡುದು. ನಿಮ್ಮ ಮಗ ಜ್ಯೇಷ್ಠ ಪುತ್ರನ? ಹೌದು ಗುರುಗಳೇ, ಮೊದಲನೇ ಮಗ. ಹುಡುಗಿ ಜ್ಯೇಷ್ಠ ಪುತ್ರಿನ? ಹೌದು, ಅವಳು ದೊಡ್ಡ ಮಗಳು. ನಮಗ್ ಚೆನ್ನಾಗಿತ್ತು, ಮನೆತನ ಚೆನ್ನಾಗಿತ್ತು, ಹೊಂದಾಣಿಕೆ ಬಂತು, ತಾರಾಬಲ ಬಂತು, ಅನ್ಯೋನ್ಯತೆ ಚೆನ್ನಾಗಿರುತ್ತೆ ಅಂತ ಮ್ಯಾಚಿಂಗ್ ನೋಡಿದವರು ಹೇಳಿದ್ರು. ತಾರಾಬಲವನ್ನು ನೋಡಿದವರು ಇಪ್ಪತ್ಮೂರ ಇಪ್ಪತ್ನಾಲ್ಕು ಗುಣ ಬಂತು, ಮಾಡ್ಕೊಳ್ಳಿ ಅಂತ ಹೇಳಿದ್ರು. ಒಳ್ಳೆ ಲಗ್ನದಲ್ಲಿ ಮಾಡಿದ್ದೇವೆ, ನಾವು ಮದುವೆ ಮಾಡಿರೋ ಟೈಮ್ ಸರಿ ಇದೆಯಾ ನೋಡಿ, ಇವ್ರು ಯಾಕೋ ಈ ರೀತಿ ಕಚ್ಚಾಡ್ತಾ ಇದ್ದಾರೆ. ಸೊಸೆ ನಾವು ಒಂದ್ ಲೋಟ ನೀರ್ ಕೇಳಿದ್ರೆ ಹತ್ತು ಮಕ ಇತ್ತು ಮಕ ಹಾಕೊಂಡು ಕೂತಿರ್ತಾಳೆ, ಹೇಳಿದ್ದನ್ನು ಏನೂ ಕೇಳಲ್ಲ, ಇಲ್ದೇ ಇರತಕ್ಕಂಥ ಸಮಸ್ಯೆಗಳನ್ನ ಇಲ್ಲಿ ಬಂದಾಗ ಹೇಳ್ತೀರಾ ಕಚೇರಿಯಲ್ಲಿ. ಆದ್ರೆ ನೀವು ಮಾಡ್ತಕ್ಕಂಥ ತಪ್ಪುಗಳು ಏನೇನು ಅಂತಕ್ಕಂಥದ್ದನ್ನ ಮೊದಲು ನೀವು ಲೆಕ್ಕಾಚಾರವನ್ನ ಮಾಡಿ. ಇಲ್ಲಿ ಯಾರೂ ದೇವರಿಲ್ಲ, ನಾನು ಗುರು ಅಷ್ಟೇ, ಮಾರ್ಗದರ್ಶಕ ಅಷ್ಟೇ. ಉದಾಹರಣೆ, ನಿಮ್ಮ ಮನೆಗೆ ದಾರಿಯನ್ನ ನಾನು ತೋರಿಸ್ತೀನಿ ವಿನಃ ನಡ್ಕೊಂಡು ಹೋಗ್ತಕ್ಕಂಥ ಬಾಧ್ಯತೆ ನಿಮ್ಮದು. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಬಹಳಷ್ಟು ಜನ ಮೋಸ ಹೋಗ್ತಾ ಇದ್ದೀರಾ ಜ್ಯೋತಿಷ್ಯದಲ್ಲಿ. ಅಷ್ಟೋ ಇಷ್ಟೋ ದುಡ್ಡುಗಳನ್ನು ತಗೊಂಡೋಗಿ ಕೊಟ್ಬಿಡೋದು, ಅವರು ಅದನ್ನು ಮಾಡ್ಕೊಡ್ತಾರೆ, ಇದನ್ನು ಮಾಡ್ಕೊಡ್ತಾರೆ. ಖಂಡಿತವಾಗಿ ಇಲ್ಲ. ಇಲ್ಲಿ ಯಾರು ಜ್ಯೋತಿಷ್ಯರು ಬ್ರಹ್ಮನಾಗಲಿಕ್ಕೆ ಸಾಧ್ಯ ಇಲ್ಲ, ದೇವರುಗಳಾಗಲಿಕ್ಕೆ ಸಾಧ್ಯ ಇಲ್ಲ. ಪುರೋಹಿತರಾಗಿರಬಹುದು, ಗುರುಸ್ಥಾನ ಅಂತಕ್ಕಂಥದ್ದನ್ನ ತುಂಬಬಹುದು, ನಿಮಗೆ ಒಳ್ಳೆಯ ಮಾರ್ಗದರ್ಶನವನ್ನ ಕೊಡಬಹುದು. ನಮ್ಮಲ್ಲಿ ಹೇಳುತ್ತೆ ಸನಾತನ ಧರ್ಮದಲ್ಲಿ ಗುರುಮುಖ. ಇವತ್ತು ಅದನ್ನೇ ನಾವು ಮಾಡ್ತಾ ಇರೋದು. ಗಂಡ, ಹೆಂಡತಿ, ಮಕ್ಕಳು, ಸೊಸೆ, ಮೊಮ್ಮಕ್ಕಳು, ಅಳಿಯ, ಇವೆಲ್ಲವೂ ಎಲ್ಲಿಂದ ಬಂತು? ಸಪ್ತ ಋಷಿಗಳು ಹಾಕಿಕೊಟ್ಟಂತ ಮಾರ್ಗದರ್ಶನ ಅಂತಕ್ಕಂಥದ್ದೇನಿದೆಯೋ ಆ ಮಾರ್ಗದರ್ಶನದಲ್ಲೇ ನಾವು ಜೀವನವನ್ನ ಮಾಡ್ತಾ ಇದ್ದೇವೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಅದಕ್ಕೋಸ್ಕರನೇ ನಮ್ಮ ಸನಾತನ ಧರ್ಮ, ಹಿಂದೂ ಸಂಪ್ರದಾಯವನ್ನ ಪ್ರತಿಯೊಂದು ರಾಷ್ಟ್ರಗಳು, ಪ್ರತಿಯೊಂದು ಪ್ರಾಂತ್ಯದಲ್ಲಿ ಇರ್ತಕ್ಕಂಥ ಹೊರ ದೇಶಗಳಲ್ಲಿ ನಮ್ಮ ಹಿಂದೂ ಸಂಪ್ರದಾಯ ಅಂತಕ್ಕಂಥದ್ದು ಅಷ್ಟ ಪವಿತ್ರವಾಗ್ತಾ ಇದೆ. ಎಷ್ಟೋ ಜನ ಇದನ್ನ ಲೈಕ್ ಮಾಡ್ತಾ ಇದ್ದಾರೆ, ಇಷ್ಟಪಡ್ತಾ ಇದ್ದಾರೆ. ನಮ್ಮಲ್ಲಿ ಅಟ್ಯಾಚ್ಮೆಂಟ್ ಅಂತಕ್ಕಂಥದ್ದಿದೆ. ಆ ಅಟ್ಯಾಚ್ಮೆಂಟ್ ಅಂತಕ್ಕಂಥದ್ರಿಂದಾನೇ ನಮ್ಮ ಜೀವನ ಅನ್ಯೋನ್ಯತೆಯಿಂದ ಹೋಗ್ತಾ ಇದೆ ನಮ್ಮ ದೇಶದಲ್ಲಿ. ಅದಕ್ಕೋಸ್ಕರನೇ ಮತ್ತೊಮ್ಮೆ ನಿಮಗೆ ಮನವಿ ಮಾಡಿ ನಾನು ಹೇಳ್ತೇನೆ, ನಿಮ್ಮ ಜ್ಯೇಷ್ಠ ಪುತ್ರಿ, ನಿಮ್ಮ ಜ್ಯೇಷ್ಠ ಪುತ್ರ ದೊಡ್ಡ ಮಗ ಅಥವಾ ದೊಡ್ಡ ಮಗಳಾಗಿದ್ದರೆ ಜ್ಯೇಷ್ಠ ಮಾಸದಲ್ಲಿ ವಿವಾಹವನ್ನ ಮಾಡಲಿಕ್ಕೆ ಮುಂದಾದಾಗ ಈ ತ್ರಿಜ್ಯೇಷ್ಠ ದೋಷ ಇದೆಯಾ ಅನ್ನೋದನ್ನ ಮೊದಲು ಖಾತ್ರಿ ಮಾಡ್ಕೊಳ್ಳಿ. ಖಾತ್ರಿ ಮಾಡಿಕೊಂಡಾಗ ನಿಮಗೆ ಅರ್ಥ ಆಗತ್ತೆ ಗುರುಗಳು ಹೇಳಿದ್ದೇನು ಅಂತಕ್ಕಂಥದ್ದು. ಇವತ್ತು ಕೂಡ ಜ್ಯೇಷ್ಠ ಮಾಸದಲ್ಲಿ ಮದುವೆ ಆಗಿರ್ತಕ್ಕಂಥವರು ಕೂಡ ಯೋಚನೆಯನ್ನ ಮಾಡಿ, ನಾವು ಯಾವ ದಿನ ಮದುವೆ ಆದವು, ನಾವು ಜ್ಯೇಷ್ಠ ಪುತ್ರ ತ್ರಿಜ್ಯೇಷ್ಠ ದೋಷ ಅಂತಕ್ಕಂಥದ್ದು ನಮಗಿದೆಯಾ, ಇದರಿಂದಾನೇ ನಮಗೆ ಸಮಸ್ಯೆಗಳಾಗ್ತಾ ಇದೆಯಾ, ಇದರಿಂದಾನೇ ಬಹಳಷ್ಟು ಜನ ಈಗ ಗಂಡ ಹೆಂಡತಿ ಜಗಳ ಅಂತ ಯಾರ ಹತ್ರನಾದ್ರು ಜ್ಯೋತಿಷ್ಯರ ಬಳಿ ನೀವು ಹೋದ್ರೆ ಅವ್ರು ಹೇಳ್ತಾರೆ ಯಾರೋ ಮಾಟ ಮಾಡಿಸ್ಬಿಟ್ಟಿದ್ದಾರೆ, ಯಾರೋ ಮಂತ್ರ ಮಾಡ್ಬಿಟ್ಟಿದ್ದಾರೆ. ಅದರಲ್ಲೂ ಕೆಲವರನ್ನ ನಾನು ನೋಡ್ತಾ ಇದ್ದೇನೆ, ವಶೀಕರಣ ಮಾಡ್ತಕ್ಕಂಥ ಪುಣ್ಯಾತ್ಮರು ಕೂಡ ಉತ್ಪತ್ತಿ ಆಗ್ಬಿಟ್ಟಿದ್ದಾರೆ ಈ ಜಗತ್ತಿನಲ್ಲಿ. ನೂರ ಎಂಟು ಗಂಟೆಗಳಲ್ಲಿ ನಿಮ್ಮ ವಶೀಕರಣವನ್ನ ಮಾಡಿಕೊಡಲಾಗುತ್ತೆ. ಯಾರು ಸ್ವಾಮಿ ವಶೀಕರಣ ಮಾಡ್ಲಿಕ್ಕೆ ಸಾಧ್ಯ? ಕಲಿಯುಗದಲ್ಲಿ ಸಾಧ್ಯ ಇದೆಯಾ ವಶೀಕರಣ? ಕಲಿಯುಗದಲ್ಲಿ ಮಾಡ್ಲಿಕ್ಕೆ ಸಾಧ್ಯ ಇದೆಯಾ? ಇವತ್ತು ಒಂದು ಹಳೆಯ ದೇವಾಲಯವನ್ನ ಕೆಡವಿ ಒಂದು ವಿಗ್ರಹದಲ್ಲಿ ಇರ್ತಕ್ಕಂಥ ಶಕ್ತಿಯನ್ನ ಒಂದು ಕಲಶಕ್ಕೆ ತೆಗಿತಕ್ಕಂಥ ಸಮಯದಲ್ಲಿ ಕಳಾಕರ್ಷಣೆ ಅಂತ ಕರಿತೇವೆ, ಆಕರ್ಷಣ ಹೋಮ ಅಂತ ಕರಿತೇವೆ. ಆ ಕಳಾಕರ್ಷಣೆಯ ಮಾಡ್ಲಿಕ್ಕೆ ಎಷ್ಟೋ ಅಭ್ಯಾಸಗಳನ್ನ ಮಾಡಬೇಕು, ಆಗಮ ಪಂಡಿತರಾಗಬೇಕು. ಯಾರೋ ಇತ್ತೀಚೆಗೆ ಎಲ್ಲೋ ಒಂಬತ್ತು ಗ್ರಹಗಳು, ಹನ್ನೆರಡು ರಾಶಿಗಳು, ಇಪ್ಪತ್ತೇಳು ನಕ್ಷತ್ರಗಳನ್ನ ತಿಳ್ಕೊಂಡ ತಕ್ಷಣ ನಾನು ವಶೀಕರಣ ಮಾಡ್ತೀನಿ, ನಾನು ಅದು ಮಾಡ್ತೀನಿ, ನಾನು ಇದು ಮಾಡ್ತೀನಿ, ಇಲ್ಲದೆ ಇರತಕ್ಕಂಥ ಬೋಗಸನ್ನ ಯಾಕೆ ಸಾರ್ವಜನಿಕರಿಗೆ ಮಂಕು ಬೂದಿ ಎರಚ್ತಾ ಇದ್ದೀರಾ?
ಮಂಕುಬೂದಿ ಎರಚಬೇಡಿ. ನಮ್ಮ ಧರ್ಮ ಸನಾತನವಾಗಿರ್ತಕ್ಕಂಥ ಧರ್ಮ, ಸನಾತನ ಧರ್ಮ ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು. ಈ ಧರ್ಮಕ್ಕೆ ಮಸಿಯನ್ನ ಬಳಿಬೇಡಿ. ನೀವು ಮಾಡ್ತಕ್ಕಂಥ ಕೆಲಸ ಕಾರ್ಯವನ್ನ ಪ್ರತಿಯೊಂದನ್ನೂ ಕೂಡ ಮೇಲೊಬ್ಬ ಇದ್ದಾನೆ ಭಗವಂತ, ಲೆಕ್ಕಾಚಾರವನ್ನ ಮಾಡ್ತಾ ಇದ್ದಾನೆ, ಚಾಟಿ ಏಟನ್ನ ಕೊಡ್ತಾನೆ, ಜ್ಞಾಪಕವನ್ನ ಇಟ್ಕೊಳ್ಳಿ. ಇವತ್ತು ಎಷ್ಟು ಜನ ಸುಳ್ಳು, ಮೋಸ, ದಗ, ವಂಚನೆಯಲ್ಲಿ ಜೀವನವನ್ನ ಮಾಡಿದ್ದೀರಾ, ನೀವು ಯಾವ ಪರಿಸ್ಥಿತಿಯಲ್ಲಿದ್ದೀರಾ ಅಂತಕ್ಕಂಥದ್ದನ್ನ ಅರ್ಥ ಮಾಡ್ಕೊಳ್ಳಿ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಎಷ್ಟೋ ತಂದೆ ತಾಯಿಗಳಿಗೆ ಗೊತ್ತಿಲ್ಲದೆ ಜ್ಯೇಷ್ಠ ಮಾಸದಲ್ಲಿ ಮದುವೆಯನ್ನು ಮಾಡ್ಬಿಟ್ಟಿರ್ತಾರೆ. ಅಂತವರಿಗೆ ಬಹಳಷ್ಟು ಮೋಸ ಆಗಿರ್ತಕ್ಕಂಥದ್ದು. ನನ್ನ ಕಚೇರಿಯಲ್ಲೇ ನಾಲ್ಕೈದು ಕೇಸುಗಳು ಬಂದಿದೆ. ಸ್ವಾಮಿ ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿಸ್ಬಿಟ್ರು ಸ್ವಾಮಿ, ಆದ್ರೆ ಇದು ಒಂದು ಕಿಂಚಿತ್ತು ದೋಷ ಅನ್ನೋದು ಗೊತ್ತಾಗ್ಲಿಲ್ಲ ಸ್ವಾಮಿ ನಮಗೆ ಅಂತಾರೆ. ಯಾಕೆ ಎಲ್ಲಿರ್ತಕ್ಕಂಥದ್ದನ್ನೆಲ್ಲ ಸಾರ್ವಜನಿಕರಿಗೆ ಸುಳ್ಳು, ಮೋಸ, ದಗ, ವಂಚನೆಯನ್ನ ಹೇಳ್ತೀರಾ? ಖಂಡಿತವಾಗಿ ನೀವು ಭಗವದಾಜ್ಞೇಯ ಭಗವದ್ ಕೈಂಕರ್ಯ ರೂಪಂ, ನಾವೇನು ಸಂಕಲ್ಪವನ್ನ ಮಾಡ್ತೀವೋ ನಾವು ಮಾಡ್ತಕ್ಕಂತಹ ಕೆಲಸದಲ್ಲಿ ಭಗವದಾಜ್ಞೇಯ ಭಗವದ್ ಕೈಂಕರ್ಯ ರೂಪಂ ಅಂತ ಹೇಳಿ ಸಂಕಲ್ಪವನ್ನ ಮಾಡ್ತೀವೋ, ಆ ಸಂಕಲ್ಪವನ್ನ ಮಾಡಿದಾಗ ಎಲ್ಲವೂ ಕೂಡ ಲೆಕ್ಕಾಚಾರ ಅವನಲ್ಲಿ ಹೋಗುತ್ತೆ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಇನ್ನಾದರೂ ಬಹಳಷ್ಟು ಕುಟುಂಬಗಳು ಮೋಸ ಹೋಗ್ತಕ್ಕಂಥದ್ದನ್ನ ನಿಲ್ಲಿಸಿ. ಮೋಸ ಹೋಗ್ತಕ್ಕಂಥವರು ಎಷ್ಟು ಹೊತ್ತು ಇರ್ತಾರೋ ಅಷ್ಟೇ ಜನ ಮೋಸ ಮಾಡುವವರು ಕೂಡ ಇರ್ತಾರೆ. ನಿಮ್ಮ ಮಕ್ಕಳ ವಿವಾಹವನ್ನ ಮಾಡಬೇಕಾದ್ರೆ ಎಚ್ಚರಿಕೆ ವಹಿಸಿ. ನೀವು ಜ್ಯೋತಿಷ್ಯ ಭಾಗ ಅಂತಕ್ಕಂಥದ್ದು ಏನಿದೆಯೋ, ಜ್ಯೋತಿಷ್ಯ ಭಾಗದಲ್ಲಿ ಕಲ್ಮಶ ಅಂತಕ್ಕಂಥದ್ದು ಏನಾದ್ರೂ ಇದೆಯಾ? ನಿಷ್ಪಂಚಕ ಲಗ್ನ ಇದೆಯಾ? ತಾರಾಬಲ ಸರಿಯಾಗಿ ಬರುತ್ತಾ? ಮತ್ತೆ ಅವರ ಲಗ್ನಕ್ಕೆ ಗುರು ಬಲ ಇದೆಯಾ? ರವಿಯ ಬಲ ಇದೆಯಾ? ಶನಿಯ ಬಲ ಇದೆಯಾ? ಕುಜನ ಬಲ, ಮುಖ್ಯವಾಗಿ ಕುಜನ ಬಲ ಮಾಂಗಲ್ಯ ಭಾಗ್ಯ ಅದಿದೆಯಾ? ಮೊದಲು ಪರಿಶೀಲನೆಯನ್ನ ಮಾಡಿ. ಇವತ್ತು ಯಾರೂ ಕೂಡ ಅನ್ಎಜುಕೇಟೆಡ್ ಇಲ್ಲ, ಪ್ರತಿಯೊಬ್ಬರೂ ಕೂಡ ವಿದ್ಯಾವಂತರೇ. ನೀವು ಯೋಚನೆ ಮಾಡಿ, ಏನಾದ್ರೂ ದೋಷ ಇದೆ ಅಂತ ಅಂದ್ರೆ ಗ್ರಂಥ ಆಧಾರವನ್ನ ತೋರ್ಸೋ ಕೇಳಿ. ಖಂಡಿತವಾಗಿ ಬೇರೆಯವರು ಮೋಸ ಮಾಡ್ತಕ್ಕಂಥವರು ಗ್ರಂಥ ಆಧಾರವನ್ನು ತೋರಿಸ್ಲಿಕ್ಕೆ ಸಾಧ್ಯ ಇಲ್ಲ. ನಾನು ಇಲ್ಲಿ ಕೂತ್ಕೊಂಡು ಚಾಲೆಂಜ್ ಮಾಡ್ತೀನಿ. ಗ್ರಂಥ ಆಧಾರ ಅಂತಕ್ಕಂಥದ್ದು ಬೇಕು. ಒಂದು ಜಾತಕಕ್ಕೆ ಕುಜದೋಷ ಇದೆಯಾ? ಗ್ರಂಥ ಆಧಾರ ಬೇಕು. ಸುಮ್ ಸುಮ್ಮನೆ ಕುಜದೋಷ ಇದೆ ಅಂತ ಹೇಳೋದು, ಸುಮ್ ಸುಮ್ಮನೆ ಶನಿ ದೋಷ ಇದೆ ಅಂತ ಹೇಳೋದು, ಇಲ್ಲ ಗಂಡ ಹೆಂಡತಿಗೆ ಯಾರೋ ಮಾಟ ಮಂತ್ರ ಮಾಡಿಬಿಟ್ಟಿದ್ದಾರೆ ಅಂತ ಹೇಳೋದು, ಇಲ್ಲದೇ ಇರತಕ್ಕಂಥದ್ದನ್ನೆಲ್ಲ ದಯವಿಟ್ಟು ಮಾಡಬೇಡಿ. ನೀವು ಕೂಡ ನಂಬೇಡಿ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ನಿಮ್ಮ ನಿಮ್ಮ ಮನೆ ದೇವರನ್ನ ಭಕ್ತಿಯಿಂದ ಪ್ರಾರ್ಥನೆ ಮಾಡಿ. ನಿಮ್ಮ ನಿಮ್ಮ ಮನೆ ದೇವರನ್ನ ಬಿಟ್ಟು ಎಷ್ಟೋ ಬಾರಿ ನಿಮ್ಮ ಮಕ್ಕಳ ಮದುವೆಯನ್ನ ಮಾಡ್ಬಿಟ್ಟಿರ್ತೀರಾ. ಮನೆ ದೇವರಿಗೆ ಪೂಜೆನೆ ಮಾಡಿಸಿರಲ್ಲ, ಮನೆ ದೇವರಿಗೆ ಹೋಗಿ ನಮಸ್ಕಾರವನ್ನ ಕೊಟ್ಟು ಮಾಡಿರಲ್ಲ, ಮನೆ ದೇವರಿಗೆ ಪತ್ರಿಕೆಯನ್ನು ಕೂಡ ಇಟ್ಟಿರಲ್ಲ. ಇಂಥ ಒಂದು ಪರಿಸ್ಥಿತಿಗಳಲ್ಲಿ ನಿಮ್ಮ ಮಕ್ಕಳ ಮದುವೆಯನ್ನ ಮಾಡಿರ್ತೀರಾ. ಯಾಕೆ ಈ ಮಾತನ್ನ ನಾನು ಹೇಳ್ತಾ ಇದ್ದೀನಿ ಅಂದ್ರೆ, ಈ ತ್ರಿಜೇಷ್ಠದ ವಿಚಾರದಲ್ಲಿ ಬಹಳಷ್ಟು ನೋವನ್ನು ಅನುಭವಿಸ್ತ ಅನುಭವಿಸಿರ್ತಕ್ಕಂಥ ಸಂಸಾರಗಳು, ಕುಟುಂಬಗಳು ನನ್ನ ಬಳಿ ಬಂದು ಕಣ್ಣೀರಾಗ್ತಾ ಇದ್ದಾರೆ.
ಅದಕ್ಕೋಸ್ಕರನೇ ಇಂಥ ಒಂದು ತ್ರಿಜ್ಯೇಷ್ಠ ಅಂತಕ್ಕಂಥದ್ದೇನಿದೆಯೋ, ತ್ರಿಜ್ಯೇಷ್ಠ ಅಂತಕ್ಕಂಥದ್ದು ಮೂರು ಜ್ಯೇಷ್ಠಗಳು ಬಂದಾಗ ಯಾವುದೇ ಶುಭ ಕಾರ್ಯಗಳನ್ನ ಮಾಡಬೇಡಿ. ಇದು ನಿಷಿದ್ಧ, ಇದು ಗ್ರಂಥ ಆಧಾರ, ಇದು ಋಷಿಗಳು ಹೇಳಿರ್ತಕ್ಕಂಥದ್ದು. ಇವತ್ತು ಕೂಡ ತಾಳೆಗರಿ ಗ್ರಂಥದಲ್ಲಿ ಬರೆದಿದೆ. ನಿಮಗೆ ಆಧಾರವನ್ನ ನಾನು ತೋರಿಸ್ತೀನಿ ಬೇಕಂದ್ರೆ. ಇನ್ನ ಕೆಲವರು ಏನ್ ಮಾಡ್ತೀರಾ, ಜ್ಯೇಷ್ಠ ಪುತ್ರ, ಜ್ಯೇಷ್ಠ ಮಾಸ, ಜ್ಯೇಷ್ಠ ನಕ್ಷತ್ರ ಯಾರೋ ಬರೆದು ಕೊಟ್ಟು ಬಿಡ್ತಾರೆ, ಗೃಹ ಪ್ರವೇಶ ಮಾಡಬಿಡಿ, ಆಷಾಢ ಬಂದ್ಬಿಡುತ್ತೆ, ಜ್ಯೇಷ್ಠ ನಕ್ಷತ್ರದಲ್ಲಿ ಗೃಹ ಪ್ರವೇಶ ಮಾಡಬಿಡಿ. ಓಲಿ ಆ ಗೃಹ ಪ್ರವೇಶವನ್ನ ತ್ರಿಜ್ಯೇಷ್ಠವನ್ನ ಇಟ್ಕೊಂಡು ಮಾಡ್ಲಿಕ್ಕೆ ಈ ಮನೆಗೆ ಆ ಮನೆಗೆ ಹೋದ ಮೇಲೆ ಅವನು ಮೂರು ತಿಂಗಳು ಇಲ್ಲ ಮೂರು ವರ್ಷ ನಂತರ ಸಾಲಗಾರನಾಗಿ ಕಾಯಿಲೆ ಅಥವಾ ಕಷಾಯಗಳನ್ನ ಅನುಭವಿಸಿ ಆಸ್ತಿ ಪಾಸ್ತಿಯನ್ನು ಕೂಡ ಮಾರ್ಕೊಂಡು ಹೋಗ್ಬೇಕು ಅಂತ ಒಂದು ಪರಿಸ್ಥಿತಿ ಬಂದ್ಬಿಡುತ್ತೆ. ಎಚ್ಚರಿಕೆ ವಹಿಸಿ. ಇಂಥ ಒಂದು ತ್ರಿಜ್ಯೇಷ್ಠ ಅಂತಕ್ಕಂಥದ್ದು ಬರ್ತಾ ಇದೆ. ಈ ಜ್ಯೇಷ್ಠ ಮಾಸದಲ್ಲಿ ನಿಮ್ಮ ನಿಮ್ಮ ಮಕ್ಕಳ ವಿವಾಹ ಕಾಲದಲ್ಲಿ ತ್ರಿಜ್ಯೇಷ್ಠವನ್ನ ಲೆಕ್ಕಾಚಾರ ಮಾಡಿ. ನಿಮ್ಮ ನಿಮ್ಮ ಮನೆಯ ಗೃಹ ಪ್ರವೇಶದಲ್ಲಿ ತ್ರಿಜ್ಯೇಷ್ಠವನ್ನ ಲೆಕ್ಕಾಚಾರ ಮಾಡಿ. ಸಾಧ್ಯವಾದಷ್ಟು ಜ್ಯೇಷ್ಠ ಪುತ್ರ ಜ್ಯೇಷ್ಠ ಪುತ್ರಿಯರು ಏನಾರು ಗಂಡ ಹೆಂಡತಿಯಾಗಿದ್ದರೆ ಜ್ಯೇಷ್ಠ ಮಾಸದಲ್ಲಿ ಗೃಹ ಪ್ರವೇಶ ಕೂಡದು ಅಂತಕ್ಕಂಥದ್ದನ್ನ ಹೇಳುತ್ತೆ ತಾಡಪತ್ರ ಗ್ರಂಥ. ಚೆನ್ನಾಗಿ ಅರ್ಥ ಮಾಡ್ಕೊಳ್ಳಿ. ಎಷ್ಟೋ ಜನಕ್ಕೆ ಪಾಪ ವಿಷಯ ಗೊತ್ತಿಲ್ಲ. ಅಯ್ಯೋ ಯಾರೋ ನಮ್ಮ ಪುರೋಹಿತರು ಹಾಕೊಟ್ಬಿಟ್ರು ಗುರುಗಳೇ, ನಾವು ಮಾಡ್ಕೊಂಡ್ಬಿಟ್ಟು ನಮ್ಗೇನ್ ಗೊತ್ತು, ಅದೆಲ್ಲ ಅವ್ರಿಗೆ ಬಿಟ್ಟಿದ್ದು ಬಿಡಿ, ಭಗವಂತ ನೋಡ್ಕೋತಾನೆ. ಸೊ ಈಗ ದಾರಿಯಲ್ಲಿ ಹೋಗೋನು ಏನೋ ಕೆಟ್ಟ ಒಂದು ವಿಚಾರ ಹೇಳ್ತಾನೆ, ಹಾಗಂತ ನೀವು ಮಾಡೋಕ್ ಸಾಧ್ಯ ಇದೆಯಾ? ಯಾಕೆ ಅವನ ಹತ್ರ ಕೇಳಬೇಕು? ಯೋಚನೆಯನ್ನ ಮಾಡಿ. ತ್ರಿಜ್ಯೇಷ್ಠ ಅಂತಕ್ಕಂಥದ್ದನ್ನ ಮುಖ್ಯವಾಗಿ ಪರಿಗಣನೆಯನ್ನ ಮಾಡಿ ಬರ್ತಕ್ಕಂಥ ದೋಷ ಅಂತಕ್ಕಂಥದ್ದು ಏನಿದೆಯೋ ಈ ದೋಷದಿಂದ ನೀವು ಪಾರಾಗಿ ಅಂತಕ್ಕಂಥ ಒಂದು ವಿಚಾರವನ್ನ ಹೇಳ್ತಾ ಇದ್ದೀನಿ. ಆ ದೋಷವನ್ನ ಕಟ್ಕೊಳ್ಳಿಕ್ಕೆ ಹೋಗಬೇಡಿ. ಯಾವಾಗ ಬ್ಯಾಂಕ್ ಅಕೌಂಟ್ ಅಲ್ಲಿ ಈ ದೋಷ ಅಂತಕ್ಕಂಥದ್ದು ಡೆಪಾಸಿಟ್ ಆಗುತ್ತೋ ಬೆಳೀತಾ ಹೋಗುತ್ತೆ ಪಾಪಸ್ಕಳ್ಳಿಯ ರೀತಿ. ಅದರಿಂದ ಕುಟುಂಬದಲ್ಲಿ ನಾನಾ ರೀತಿಯ ಸಮಸ್ಯೆಗಳಾಗತ್ತೆ. ಅಪಮೃತ್ಯು, ಘೋರ ಮೃತ್ಯು, ಪೈಶಾಚಿಕ ಮೃತ್ಯು, ಅಪಘಾತ ಮೃತ್ಯು, ಇವೆಲ್ಲವೂ ಕೂಡ ಮೃತ್ಯು ದೋಷಗಳು ಕೂಡ ಪರಿವರ್ತನೆಯಾಗತ್ತೆ. ಅಕಾಲ ಮರಣವೂ ಕೂಡ ಆಗ್ತಕ್ಕಂಥದ್ದು ಮೃತ್ಯು ದೋಷಗಳು ಅಂತಕ್ಕಂಥದ್ದು ಬರುತ್ತೆ. ಅದಕ್ಕೋಸ್ಕರನೇ ಇಂಥ ಒಂದು ತ್ರಿಜ್ಯೇಷ್ಠವನ್ನ ತ್ಯಜಿಸಿ ಶುಭ ಕಾರ್ಯಗಳನ್ನ ಮಾಡಿ ಅಂತಕ್ಕಂಥದ್ದೇ ನನ್ನ ಮನವಿ. ಇದರಿಂದ ನನಗೇನು ಲಾಭ ಇಲ್ಲ, ನನ್ನಿಂದ ನಿಮಗೆ ಏನಾದರೂ ಅನುಕೂಲಗಳಾದರೆ ಸಾಕು. ನಿಮ್ಮ ನಿಮ್ಮ ಕುಲ ದೇವತೆಯ ಅನುಗ್ರಹ ನನಗೆ ಪ್ರಾಪ್ತಿಯಾಗಿ ಮತ್ತಷ್ಟು ವಿಚಾರಗಳನ್ನ ನಿಮ್ಮ ಮುಂದೆ ಇಡ್ತಕ್ಕಂಥ ಶಕ್ತಿಯನ್ನ ನಿಮ್ಮ ನಿಮ್ಮ ಕುಲ ದೇವರುಗಳು ಕೊಟ್ಟರೆ ಸಾಕು ಅಂತಕ್ಕಂಥದ್ದೇ ನನ್ನ ಲೆಕ್ಕಾಚಾರ. ನಿಮಗೆಲ್ಲರಿಗೂ ಕೂಡ ಆಯುರಾರೋಗ್ಯ ಐಶ್ವರ್ಯ ಪ್ರಾಪ್ತಿಯಾಗಲಿ, ಸುಖ ಜೀವನ ಪ್ರಾಪ್ತಿಯಾಗಲಿ ಅಂತ ಹೇಳಿ ನಿಮ್ಮ ನಿಮ್ಮ ಕುಲ ದೇವತೆಯನ್ನ ನಾನು ಕೂಡ ಪ್ರಾರ್ಥನೆಯನ್ನ ಮಾಡ್ತೇನೆ. ಸರ್ವೇ ಜನ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು.